ಪಿತನ, ಸುತನ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಆಮೆನ್. ಪ್ರಸನ್ನ ವೇಳೆ ಇದು, ಪ್ರಸನ್ನ ವೇಳೆ ಇದು, ಅಭಿಷೇಕದ ಸಮಯ. ಕ್ರಿಸ್ತನ ಸಾಕ್ಷಿಯಾಗಿ ಮಾರ್ಪಡುವ ಸಮಯ. ಸ್ವರ್ಗವು ತೆರೆಯಲಿ, ಅಭಿಷೇಕ ಉಂಟಾಗಲಿ. ಆತ್ಮರೇ ಬನ್ನಿರಿ, ವರಗಳಿಂದ ತುಂಬಿಸಿರಿ. ಪ್ರಸನ್ನ ವೇಳೆ ಇದು, ಪ್ರಸನ್ನ ವೇಳೆ ಇದು, ಅಭಿಷೇಕದ ಸಮಯ. ಕ್ರಿಸ್ತನ ಸಾಕ್ಷಿಯಾಗಿನ ಮಾರ್ಪಡುವ ಸಮಯ. ಪ್ರಭು ಕ್ರಿಸ್ತರಲ್ಲಿ ಆತ್ಮೀಯ ಸಹೋದರ ಸಹೋದರಿಯರೇ, ಈ ದಿನದ ಮುಂಜಾನೆಯ jeevaswara 1 ಕೊರಿಂಥ 12ನೇ ಅಧ್ಯಾಯ ವಚನ 8ರಿಂದ ಧ್ಯಾನಿಸಲಿದ್ದೇವೆ. ಇದು ಪವಿತ್ರಾತ್ಮ ಅವರ ವರದಾನಗಳ ಕುರಿತು. ಕಳೆದ 2 ದಿನ ಪವಿತ್ರಾತ್ಮರ ವರದಾನಗಳು, ಪವಿತ್ರಾತ್ಮರ ವರಗಳನ್ನು ಪಡೆದುಕೊಳ್ಳಲು ನಾವು ಮಾಡಬೇಕಾದ ಸಿದ್ಧತೆಯ ಕುರಿತು ಧ್ಯಾನಿಸಿದೆವು. ಈ ದಿನ ಮೊದಲ್ಗೊಂಡು ಪವಿತ್ರಾತ್ಮರ 9 ವರಗಳ ಕುರಿತು ನಾವು ಧ್ಯಾನಿಸಿ ಅದರ ಶಕ್ತಿಯು ಅಭಿಷೇಕವು ನಮ್ಮಲ್ಲಿ ನಮ್ಮ ಜೀವಿತದಲ್ಲಿ ಕಾರ್ಯ ಮಾಡುವಂತಾಗಲಿ. ಆ ವರದಾನಗಳು ದೇವರ ರಾಜ್ಯಕ್ಕೆ ಉಪಯೋಗಿಸುವ ಕೃಪೆ ನಮಗೆ ಲಭಿಸಲಿ. ದೇವರು ಕೊಟ್ಟ ವರದಾನಗಳನ್ನ ಬಚ್ಚಿಡಬೇಡಿ, ಅಲಕ್ಷ್ಯ ಮಾಡಬೇಡಿ, ಅವುಗಳನ್ನ ಪ್ರಜ್ವಲಿಸುವಂತೆ ಮಾಡಿ. ನೀವು ಪವಿತ್ರಾತ್ಮರ ವರದಾನಗಳ ಬಗ್ಗೆ ಅನೇಕ ಟಾಕ್ಸ್ ಕೇಳಿರಬಹುದು. ಆದರೂ ಸಹ ಪದೇ ಪದೇ ದೇವರು ನಮಗೆ ಪವಿತ್ರಾತ್ಮರ ವರಗಳ ಬಗ್ಗೆ ಮಾತನಾಡುವಾಗ ನಾವು ಈಗಾಗಲೇ ಪಡೆದುಕೊಂಡಿರುವ 2 ತಿಮೋತಿ 1ನೇ ಅಧ್ಯಾಯ ವಚನ 6ರಲ್ಲಿ ಸಂತ ಪೌಲರು ಹೇಳುತ್ತಾರೆ, ನಿನ್ನಲ್ಲಿರುವ ಪವಿತ್ರಾತ್ಮರ ವರದಾನವನ್ನ ಪುನಃ ಪ್ರಜ್ವಲಿಸುವಂತೆ ಮಾಡು, ಅದನ್ನ ಉಜ್ಜೀವನಗೊಳಿಸು ಎಂಬುದಾಗಿ. 1 ತಿಮೋತಿ 4:14ರಲ್ಲಿ ಹಸ್ತನಿಕ್ಷೇಪ ಪ್ರಾರ್ಥನೆ ಮೂಲಕ ನೀನು ಪಡೆದುಕೊಂಡ ಪವಿತ್ರಾತ್ಮರ ವರಗಳನ್ನ ತಿರಸ್ಕರಿಸಬೇಡ, ಅವುಗಳನ್ನ ಉಪಯೋಗ ಮಾಡು ಎಂಬುದಾಗಿ. ಆದ ಕಾರಣ ಈ ಪವಿತ್ರಾತ್ಮರ ವರಗಳು ನಮ್ಮಲ್ಲಿ ಅಭಿಷೇಕವಾಗಿ ನವೀಕರಿಸಲ್ಪಡುವಂತೆ ಈ ವಚನ ಶುಶ್ರೂಷೆಯಲ್ಲಿ ಭಾಗವಹಿಸೋಣ. ಪ್ರಾರ್ಥನೆಯೊಂದಿಗೆ ಈ ವಾಕ್ಯವನ್ನ ನಾವು ಬೋಧಿಸಲು ಮತ್ತು ಆಲಿಸಲು ಅದು ನಮ್ಮಲ್ಲಿ ಕ್ರಿಯಾತ್ಮಕವಾಗಿ ಕಾರ್ಯವೆಸಗುವ ಜೀವಕರವಾದ ವಚನಗಳಾಗಿ ಮಾರ್ಪಡಲಿ. 1 ಕೊರಿಂಥ 12ನೇ ಅಧ್ಯಾಯ ವಚನ 8. ಪವಿತ್ರಾತ್ಮ ಮುಖಾಂತರ ಒಬ್ಬನಿಗೆ ಜ್ಞಾನೋಕ್ತಿಗಳು, ಇನ್ನೊಬ್ಬನಿಗೆ ಅವರ ಮುಖಾಂತರವೇ ವಿದ್ಯೋಕ್ತಿಗಳು ಲಭಿಸುತ್ತವೆ. ಜ್ಞಾನೋಕ್ತಿ, ವಿದ್ಯೋಕ್ತಿ, ಜ್ಞಾನದ ವರ, ವಿವೇಕದ ವರ. ಅದೇ ಪವಿತ್ರಾತ್ಮ ಅವರಿಂದ ಒಬ್ಬನಿಗೆ ಅಗಾಧ ವಿಶ್ವಾಸ, ಇನ್ನೊಬ್ಬನಿಗೆ ಸ್ವಸ್ಥತೆ ನೀಯುವ ಶಕ್ತಿ ದೊರಕುತ್ತದೆ.
ಜ್ಞಾನದ ವರ, ವಿವೇಕದ ವರ, ವಿಶ್ವಾಸದ ವರ, ರೋಗ ಸೌಖ್ಯದ ವರ. ಒಬ್ಬನಿಗೆ ಪವಾಡಗಳನ್ನು ಎಸಗುವ ಪರಾಕ್ರಮ, ಇನ್ನೊಬ್ಬರಿಗೆ ಪ್ರವಾದನೆ ಮಾಡುವ ಪ್ರತಿಭೆ, ಮತ್ತೊಬ್ಬನಿಗೆ ಸತ್ಯ ಅಸತ್ಯತೆಯನ್ನು ವಿವೇಚಿಸುವ ಜಾಣ್ಮೆ, ಮಗದೊಬ್ಬನಿಗೆ ವಿವಿಧ ಭಾಷೆಗಳನ್ನಾಡುವ ಸಾಮರ್ಥ್ಯ, ಮತ್ತೊಬ್ಬನಿಗೆ ಅವುಗಳನ್ನು ಅರ್ಥೈಸುವ ವರವನ್ನು ಆ ಪವಿತ್ರಾತ್ಮರಿಂದಲೇ ಕೊಡಲಾಗುತ್ತದೆ. ಈ ವರಗಳನ್ನೆಲ್ಲ ಪವಿತ್ರಾತ್ಮ ಒಬ್ಬರೇ ತಮ್ಮ ಇಷ್ಟಾನುಸಾರ ಪ್ರತಿಯೊಬ್ಬರಿಗೂ ಹಂಚಿಕೊಡುತ್ತಾರೆ. ಪವಿತ್ರಾತ್ಮರ ವರಗಳಿಗಾಗಿ ನಾವು ಆಸೆ ಪಡುವಾಗ ನಮಗೆ ಯಾವ ಯಾವ ವರಗಳು ಬೇಕಾಗಿದೆಯೋ ಪವಿತ್ರಾತ್ಮರು ಅವರ ಇಷ್ಟಾನುಸಾರ ನಮಗೆ ಹಂಚಲಿದ್ದಾರೆ. ಈ 9 ವರಗಳು ಸಂಪೂರ್ಣವಾಗಿ ಕಾರ್ಯ ಮಾಡಿದ ವ್ಯಕ್ತಿ ಎಂದರೆ ಮೊಟ್ಟ ಮೊದಲಿಗೆ ಪ್ರಭು ಯೇಸು ಸ್ವಾಮಿ. ಪ್ರಭು ಯೇಸುವಿನಲ್ಲಿ, ಯಾಕಂದ್ರೆ ಈ ವರಗಳ ಬಗ್ಗೆ ಮಾತನಾಡುವಾಗ ನಮಗೆ ಉದಾಹರಣೆಯಾಗಿ ಬರುವಂತ ವ್ಯಕ್ತಿ ಪ್ರಭು ಯೇಸುವೇ ಆಗಿದ್ದಾರೆ. ಅವರು ಎಲ್ಲಾ ವಿಧವಾದ ವರದಾನಗಳಿಂದ ತುಂಬಿದ ವ್ಯಕ್ತಿಯಾಗಿದ್ದರು. ದೈವ ಶಕ್ತಿಯಿಂದಲೂ ಪವಿತ್ರಾತ್ಮರ ಬಲದಿಂದಲೂ ವರಗಳಿಂದಲೂ ಅವರು ತಮ್ಮ ಶುಶ್ರೂಷೆಯನ್ನ ನಡೆಸಿದವರಾಗಿದ್ದಾರೆ. ಆದ ಕಾರಣ ನಾವು ದಾಹದಿಂದ ಅದಕ್ಕಾಗಿ ಪ್ರಾರ್ಥಿಸೋಣ. ಮೊಟ್ಟ ಮೊದಲನೇದಾಗಿ ಈ 9 ವರಗಳನ್ನ 3 ಹಂತದಲ್ಲಿ ನಾವು ವಿಭಾಗಿಸಬಹುದು. ಮೊದಲನೆಯದಾಗಿ ಈಗ ಜ್ಞಾನೋಕ್ತಿ, ಭಾಷಾವರ ಅಂತ ಹೇಳ್ತೀವಲ್ಲ, ನಾಲಿಗೆಯ ವರ, ನಾಲಿಗೆಗೆ ಸಂಬಂಧಪಟ್ಟಂತೆ ನಾಲಿಗೆ ಬಹಳ ಮುಖ್ಯವಾದುದು, ಅದು ತದನಂತರ ನಾವು ಧ್ಯಾನಿಸೋಣ. ಈ ಭಾಷಾವರ ಅಂದ್ರೆ ನಾಲಿಗೆಯ ಮೂಲಕ ಮಾತನಾಡುವಂತ ವರಗಳು, ಆ ಮೊದಲನೇ ಕ್ಯಾಟಗರಿ ನಾಲಿಗೆಯ ವರ, the gift of tongues ಅಂತ ಹೇಳ್ಬೋದು. ಇದಕ್ಕೆ ಸಂಬಂಧಪಟ್ಟದ್ದು ಭಾಷಾವರ, ಜ್ಞಾನೋಕ್ತಿ, ವಿದ್ಯೋಕ್ತಿ. ಇದು 3 ನಾಲಿಗೆಗೆ ಸಂಬಂಧಪಟ್ಟದ್ದು, ಎಲ್ಲ ನಾಲಿಗೆಗೆ ಸಂಬಂಧಪಡುತ್ತದೆ ವಿಶೇಷವಾಗಿ. ಓಕೆ, ಇನ್ನು 3 ಮತ್ತೊಂದು ಕ್ಯಾಟಗರಿಯಲ್ಲಿ ಬರುತ್ತೆ, ಅದು ಬೆಳಕಿನ ವರ ಅನ್ಬೋದು. ಬೆಳಕು ಅಂದ್ರೇನು? ಕತ್ತಲೆಯಲ್ಲಿ ಬೆಳಕು ಹೇಗೆ ಉದಯಿಸಿ ಬರುತ್ತದೋ, ನಮ್ಮ ಜ್ಞಾನದಲ್ಲಿ ನಮ್ಮ ಬುದ್ಧಿಗೆ ಎಟುಕದ ರೀತಿಯಲ್ಲಿ ಪವಿತ್ರಾತ್ಮನಿಂದ ಪ್ರಕಟಿಸಲ್ಪಡುವ ವರ, the revealed gift ಅಂತ ಹೇಳ್ಬೋದು, ರಿವೀಲ್ಡ್ ವರ್ಡ್ ಅಂತ ಹೇಳ್ಬೋದು. ಪವಿತ್ರಾತ್ಮರು ನಮಗೆ ಆ ಸಮಯದಲ್ಲಿ ರಕ್ತ ಮಾಂಸದಿಂದ ಅಲ್ಲ, ಮನುಷ್ಯನ ಶಕ್ತಿಯಿಂದ ಅಲ್ಲ, ದೇವರ ಶಕ್ತಿಯಿಂದ, ಪವಿತ್ರಾತ್ಮರಿಂದ, ಸ್ವರ್ಗದಿಂದ ನಮಗೆ ಪ್ರಕಟಿಸಲ್ಪಡುವ ಒಂದು ಮಾತುಗಳು ಆ ವರ ಎಂದು ಹೇಳಬಹುದು. ಆ ಒಂದು ಬೆಳಕಿನ ವರದಲ್ಲಿ ಬರುವಂತ ವರದಾನಗಳು ಯಾವುದೆಂದರೆ ಭಾಷೆಗಳನ್ನ ಅರ್ಥೈಸುವ ವರ, ಸತ್ಯ ಅಸತ್ಯತೆಯನ್ನು ವಿವೇಚಿಸುವ ವರ ಮತ್ತು ಪ್ರವಾದನೆ, the gift of prophecy. ಈ 3 ವರಗಳು ಅದರಲ್ಲಿ ಬರುತ್ತದೆ. ಇನ್ನು ಉಳಿದಿರುವ 3 ವರಗಳು ಶಕ್ತಿಯ ವರಗಳು. ಪವಿತ್ರಾತ್ಮರು ಶಕ್ತಿಯಾಗಿದ್ದಾರೆ ಹಾಗೂ ಒಬ್ಬ ವ್ಯಕ್ತಿಯಾಗಿದ್ದಾರೆ. ಅವರಿಂದ the power, the ಶಕ್ತಿ, ಒಂದು ಪವರ್ ಅವರಿಂದ ರಿಲೀಸ್ ಆಗುತ್ತದೆ.
ಶಕ್ತಿ ಅವರಿಂದ ಹೊರಟು ಬರುತ್ತದೆ. ಈ ಒಂದು ಕ್ಯಾಟಗರಿಯಲ್ಲಿ ಬರುವಂತಹ ವರದಾನಗಳು ರೋಗ ಸೌಖ್ಯಗಳನ್ನ ಗುಣಪಡಿಸುವ ವರ, ಅದ್ಭುತ ಕಾರ್ಯಗಳನ್ನ ಪವಾಡಗಳನ್ನ ಎಸಗುವ ವರ ಮತ್ತು ವಿಶ್ವಾಸದ ವರ. ವಿಶ್ವಾಸ ಅನ್ನೋದು ಒಂದು ಶಕ್ತಿ, ಅದು ಹೇಗೆ ಎಂದು ನಾವು ಧ್ಯಾನಿಸೋಣ. ಓಕೆ, ಇದು ಮೂರು ಈ ವರದಲ್ಲಿ ಬರುತ್ತೆ. ಒಟ್ಟು 9 ವರಗಳು. 9 ವರಗಳನ್ನ 3 ಹಂತದಲ್ಲಿ ವಿಭಾಗಿಸಬಹುದು. ನಾಲಿಗೆಯ ವರ, ಗಿಫ್ಟ್ ಆಫ್ ಟಂಗ್ ಅಂತ, ಬೆಳಕಿನ ವರ, the revealed word, ನಮಗೆ ಪ್ರಕಟಿಸಲ್ಪಡುವ, ಆತ್ಮನಿಂದ ಪ್ರಕಟಿಸಲ್ಪಡುವ, ಬುದ್ಧಿಯಿಂದಲ್ಲ ಆತ್ಮನಿಂದ ಪ್ರಕಟಿಸಲ್ಪಡುವ ವರ ಅಂತ ಹೇಳ್ಬೋದು. ಇನ್ನು 3 ಶಕ್ತಿಯ ವರ, ದೇವರ ಆತ್ಮ ಶಕ್ತಿಯಾಗಿ ಹರಿದು ಬರುವಾಗ, ಶಕ್ತಿಯಾಗಿ ತುಂಬಿಸಲ್ಪಡುವಾಗ ಉಂಟಾಗುವ ವರದಾನಗಳು ಅನ್ನುವ ರೀತಿಯಲ್ಲಿ. ಈ 9 ವರಗಳಲ್ಲಿ ಪ್ರಪ್ರಥಮವಾದ ವರ ಅಂತ ನಾವು ನೋಡುವುದಾದರೆ ಭಾಷಾವರ. ಭಾಷಾವರ ಈ ಎಲ್ಲಾ ವರಗಳಿಗೆ ಮೂಲವಾದ ವರದಾನವಾಗಿದೆ. ಕಾರಣ, ಈ ನಾಲಿಗೆ ಇಡೀ ಶರೀರದಲ್ಲಿ ಅಧರ್ಮ ಲೋಕದ ಪ್ರತೀಕ. ಯಾಕೋಬನ ಗ್ರಂಥ 3ನೇ ಅಧ್ಯಾಯ ವಚನ 2 ಮೇಲ್ಪಟ್ಟು ನಾವು ಓದುವುದಾದರೆ, ತನ್ನ ನಾಲಿಗೆಯನ್ನ ನಿಯಂತ್ರಿಸುವವನು ತನ್ನ ಶರೀರವನ್ನೇ ತನ್ನ ಜೀವಿತವನ್ನೇ ಹತೋಟಿಯಲ್ಲಿಟ್ಟುಕೊಳ್ಳುತ್ತಾನೆ. ಹೇಗೆ ಒಂದು ದೊಡ್ಡ ಹಡಗು, ಆ ಹಡಗನ್ನ ಆ ಚುಕ್ಕಾಣಿಯನ್ನ ಹಿಡಿದುಕೊಂಡು ಸರಿಯಾದ ದಾರಿಯಲ್ಲಿ ಹೋಗುವಂತೆ ನಾವಿಕ ನಿಯಂತ್ರಿಸುತ್ತಾನೆ. ಒಂದು ಕುದುರೆಗೆ ಲಗಾಮು ಹಾಕಿ ಅದರ ಜೀವನವನ್ನು, ಅದರ ವೇಗವನ್ನು, ಅದರ ನಡೆಯನ್ನು, ಸವಾರನ್ನು ಹೇಗೆ ನಿಯಂತ್ರಿಸುತ್ತಾನೋ ಹಾಗೆ ನಮ್ಮ ಜೀವನವನ್ನು, ನಮ್ಮ ಶರೀರವನ್ನು ದೇವರ ಕಾರ್ಯ ಆಗುವಂತೆ ನಮ್ಮಲ್ಲಿದ್ದು ಕಾರ್ಯ ಮಾಡಲು ಬೇಕಾಗಿರುವುದು ನಾಲಿಗೆ ಬಹಳ ಪ್ರಮುಖವಾದ ಅಂಗ. ಆದ ಕಾರಣ ನಾಲಿಗೆ ಒಂದು ಬೆಂಕಿಗೆ ಸಮಾನ. ಹೇಗೆ ಒಂದು ಬೆಂಕಿಯ ಕಿಚ್ಚನ್ನು ಹಚ್ಚಿದಾಗ ಅದು ಇಡೀ ಕಾಡಿಗೆ ಹರಡಿ ಆ ಕಾಡನ್ನೇ ಸುಟ್ಟು ಭಸ್ಮ ಮಾಡಿ ಬಿಡುತ್ತದೋ, ಈ ನಾಲಿಗೆ ಸಹ ಇಡೀ ದೇಹವನ್ನ ಪ್ರಜ್ವಲಿಸುವಂತೆ ಮಾಡಲು ಶಕ್ತಿಯುತವಾದದ್ದಾಗಿದೆ. ಅದೇ ನಾಲಿಗೆ ದೇಹವನ್ನ ನಾಶ ಮಾಡುವಂಥದ್ದು ಶಕ್ತಿಯುತವಾಗಿದೆ. ಜ್ಞಾನೋಕ್ತಿ 18 ವಚನ 21ರಲ್ಲಿ ಜೀವ ಮತ್ತು ಮರಣ ನಿಮ್ಮ ನಾಲಿಗೆಯ ವಶದಲ್ಲಿದೆ. ಇವತ್ತು ದೇವರಿಗೆ ಈ ನಾಲಿಗೆ ಬೇಕಾಗಿದೆ. ಈ ನಾಲಿಗೆಯನ್ನು ಅಭಿಷೇಕ ಮಾಡಬೇಕಾಗಿದೆ. ಅದಕ್ಕಾಗಿ ನೋಡಿ, ಪ್ರೇಷಿತರ ಕಾರ್ಯಕಲಾಪಗಳು 2ನೇ ಅಧ್ಯಾಯ ವಚನ 1ರಿಂದ 5ರಲ್ಲಿ ನಾವು ನೋಡುವಾಗ, ಯೇಸುವಿನ ಮೇಲೆ ಪರಿಶುದ್ಧಾತ್ಮರು ಪಾರಿವಾಳದ ರೂಪದಲ್ಲಿ ಇಳಿದು ಬಂದರು. ಹಳೆಯ ಒಡಂಬಡಿಕೆಯಲ್ಲಿ ಅನೇಕ ಪ್ರವಾದಿಗಳ ಮೇಲೆ ತೈಲವನ್ನು ಅಭಿಷೇಕ ಮಾಡುವುದರ ಮೂಲಕ ಬೇರೆ ಬೇರೆ ವಿಧದಲ್ಲಿ ಪವಿತ್ರಾತ್ಮರು ಇಳಿದು ಬಂದರು. ಆದರೆ ಶಿಷ್ಯರ ಮೇಲೆ ಪಂಚಾಶತಮ ಹಬ್ಬದ ದಿನ ಪವಿತ್ರಾತ್ಮರು ಬೆಂಕಿಯ ರೂಪದಲ್ಲಿ ಇಳಿದು ಬಂದರು. ಆ ಬೆಂಕಿ ಒಂದು ನಾಲಿಗೆಯ ರೂಪದಲ್ಲಿ ಇಳಿದು ಬಂದು ಅವರ ಶಿರಸ್ಸಿನ ಮೇಲೆ ಇಳಿದು ಅವರಲ್ಲಿ ಐಕ್ಯವಾಯಿತು. ಕಾರಣ, ಅವರ ನಾಲಿಗೆ ದೇವರ ಮಹತ್ ಕಾರ್ಯಗಳನ್ನು ವರ್ಣಿಸಬೇಕಾಗಿತ್ತು. ಅವರ ನಾಲಿಗೆ ಯೇಸುವಿನ ಶುಭ ಸಂದೇಶ, ಯೇಸುವಿನ ಜನನ ಮರಣ ಪುನರುತ್ಥಾನವನ್ನು ಇಡೀ ಲೋಕಕ್ಕೆ ಸಾರಬೇಕಾಗಿತ್ತು. ಅವರ ನಾಲಿಗೆ ಯೇಸುವಿಗೆ ಸಾಕ್ಷಿಯಾಗಿ ನಿಲ್ಲಬೇಕಾಗಿತ್ತು. ಸಾಕ್ಷಿ ಅಂದರೇನು? ತಾನು ಕಂಡದ್ದು, ಕೇಳಿದ್ದು, ನೋಡಿದ್ದನ್ನ ಮಾತನಾಡಿ ಇದೇ ಸತ್ಯ ಎಂದು ಸಾಕ್ಷೀಕರಿಸುವುದಾಗಿದೆ. ಆದ ಕಾರಣ ಪ್ರೇಷಿತರನ್ನ ಯಹೂದ್ಯರು ಅಧಿಕಾರಿಗಳು ಹಿಡಿದುಕೊಂಡು, ಇನ್ನು ಮುಂದೆ ನೀವು ಯೇಸುವಿನ ಕುರಿತು ಮಾತನಾಡಬಾರದು, ಯೇಸುವಿನ ಕುರಿತು ನೀವು ಬೋಧಿಸಬಾರದು ಎಂದು ಹೇಳಿದಾಗ ಪೇತ್ರ ಹೇಳುತ್ತಾರೆ, ಪ್ರೇಷಿತರ ಕಾರ್ಯಕಲಾಪಗಳು 5 ವಚನ 29, 4:19-20 ನಾವು ಯಾರಿಗೆ ವಿಧೇಯರಾಗಬೇಕು? ದೇವರಿಗೋ ನರಮಾನವರಿಗೋ? ನಾವಂತೂ ಕಣ್ಣಾರೆ ಕಂಡು ಕಿವಿಯಾರೆ ಕೇಳಿದ ವಿಷಯದ ಕುರಿತು ಮೌನದಿಂದಿರಲಾಗದು, ನಾವು ಮಾತನಾಡುವವರಾಗಿದ್ದೇವೆ ಎಂದು ಮಾತನಾಡಲು ಪ್ರಾರಂಭ ಮಾಡಿದ್ದರು. ಆ ಬೆಂಕಿಯ ಕೆನ್ನಾಲಿಗೆ ಅವರ ಮೇಲೆ ಇಳಿದು ಬಂದಾಗ ಅವರ ನಾಲಿಗೆಯನ್ನ ದೇವರು ಮೊಟ್ಟ ಮೊದಲು ವಶಪಡಿಸಿಕೊಂಡರು. ಕಾರಣ, ಈ ನಾಲಿಗೆ ಕೆಟ್ಟ ಮಾತುಗಳನ್ನಾಡುವ ನಾಲಿಗೆ, ನೆಗೆಟಿವ್ ಮಾತುಗಳು, ಯಾವಾಗ್ಲೂ ನಾನೇನಕ್ಕೂ ಪ್ರಯೋಜನ ಇಲ್ಲ, ನಾನ್ ಚೆನ್ನಾಗಿಲ್ಲ, ನಾನ್ ಬದುಕಿರೋದಾದ್ರೂ ಯಾತಕ್ಕೆ, ನನ್ನಿಂದ ಏನೂ ಸಾಧ್ಯವಿಲ್ಲ, ಹೀಗೆ ಆ ನಿರರ್ಥಕವಾದ ಚಾಡಿ ಮಾತುಗಳು, ಹೊಲಸು ಮಾತುಗಳು, ಬರಡು ಮಾತುಗಳು, ಕುಚೋದ್ಯ ಮಾತುಗಳು, ವ್ಯಂಗ್ಯ ಮಾತುಗಳು, ವ್ಯರ್ಥವಾದ ಮಾತುಗಳಲ್ಲಿ ಕಾಲಹರಣ ಮಾಡುತ್ತಾ ಈ ನಾಲಿಗೆ ಕೆಟ್ಟದಕ್ಕಾಗಿ ಉಪಯೋಗ ಮಾಡಲ್ಪಡುತ್ತಿತ್ತು. ಆದರೆ ದೇವರಿಗೆ ಅದೇ ನಾಲಿಗೆ ದೇವರ ಮಹತ್ ಕಾರ್ಯಗಳನ್ನ ಸಾರುವುದಕ್ಕಾಗಿ ಬೇಕಾಗಿತ್ತು. ಪಂಚಾಶತಮ ಹಬ್ಬದ ದಿನ ಆ ಕೆನ್ನಾಲಿಗೆ ಇಳಿದು ಬಂದು ಪ್ರೇಷಿತರು ಎದ್ದು ನಿಂತು ಮಾತನಾಡುವಾಗ ಆ ದೇವರ ವಾಕ್ಯ ಹೇಳುತ್ತೆ, ದೇವರ ಮಹತ್ ಕಾರ್ಯಗಳನ್ನ ಅವರ ನಾಲಿಗೆ ವಿವರಿಸತೊಡಗಿತು. ಇನ್ನು ನಾವು ನೋಡ್ತೇವೆ ಭಾಷಾವರ, ಅಲ್ಲಿ ಭಾಷಾವರ ಕಾರ್ಯ ಮಾಡಿತು ಅಂತ. ಇದ್ದ 12 ಮಂದಿ ನಾನಾ ಭಾಷೆಗಳಲ್ಲಿ ಮಾತನಾಡತೊಡಗಿದ್ದರು. ಅವರು ಮಾತನಾಡಿದ್ದು ಪವಿತ್ರಾತ್ಮರ ಭಾಷೆ. ಅವರು ಮಾತನಾಡಿದ್ದು ಪವಿತ್ರಾತ್ಮರ ಭಾಷೆ. ಅಲ್ಲಿಯ ಜನರು ನೋಡಿ ಹೇಳುತ್ತಾರೆ, ಏನಿದು, ಇವರು ಕುಡಿದು ಮತ್ತರಾಗಿದ್ದಾರೆ, ಹೇಗೆ ಕುಡುಕ ಬ್ಲಾ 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 ಏನೇನೋ ಒದರ್ತಾ ಇರ್ತಾನೆ, ಕುಡುಕನಿಗೆ ಅಮಲಿನಲ್ಲಿ ಪ್ರಜ್ಞೆ ಇರುವುದಿಲ್ಲ, ಆ ರೀತಿ ಇವರು ಕುಡಿದು ಮತ್ತರಾಗಿದ್ದಾರೆ ಎಂದು ಜನರು ಮಾತನಾಡಿದರು. ಆದರೆ ಪೇತ್ರ ಹೇಳ್ತಾನೆ, ಇವರು ಕುಡಿದು ಮತ್ತರಾಗಿಲ್ಲ, ಯೋವೇಲ ಪ್ರವಾದಿಯ ಮುಖಾಂತರ ದೇವರು ನುಡಿದ ಪ್ರವಾದನೆ ಪವಿತ್ರಾತ್ಮರಿಂದ ಅಭಿಷಕ್ತರಾಗಿ ಭಾಷಾವರದಲ್ಲಿ ಮಾತನಾಡುತ್ತಿದ್ದಾರೆ ಎಂದು. ಅವರು ಮಾತನಾಡುತ್ತಿದ್ದ, ಅವರು ಬೇರೆ ಬೇರೆ ಭಾಷೆಗಳಲ್ಲಿ ಅವರು ಭಾಷಾವರದಲ್ಲಿ ಮಾತನಾಡುತ್ತಿದ್ದಾಗ ಆ ಜನರು ಅದನ್ನು ಅರ್ಥೈಸಿಕೊಳ್ಳುವಂತ ಕೃಪೆ ಅಲ್ಲಿ ಪವಿತ್ರಾತ್ಮರು ಒದಗಿಸಿಕೊಟ್ಟರು. ದೇವರಾತ್ಮ ಇಳಿದು ಬಂದಾಗ ಒಬ್ಬ ವ್ಯಕ್ತಿಯಲ್ಲಿ ಪವಿತ್ರಾತ್ಮರ ವರಗಳು ಕಾರ್ಯ ಮಾಡಲು ಪ್ರಾರಂಭ ಮಾಡುವಾಗ ಅದಕ್ಕೆ ಮುನ್ಸೂಚನೆ ಭಾಷಾವರವೇ ಆಗಿದೆ.
ಪೇತ್ರ ಕೊರ್ನೇಲಿಯನ ಮನೆಯಲ್ಲಿ ದೇವರ ವಾಕ್ಯವನ್ನ ಸಾರಿದಾಗ ಯೇಸುವನ್ನ ನಂಬಿದ ಆ ಜನರ ಮೇಲೆ ಪವಿತ್ರಾತ್ಮರು ಇಳಿದು ಬಂದರು. ಪವಿತ್ರಾತ್ಮರು ಇಳಿದು ಬಂದಾಗ ಅವರೆಲ್ಲ ಪರವಶರಾಗಿ ಪರವಶರಾಗಿ ಭಾಷಾವರಗಳಲ್ಲಿ ದೇವರನ್ನ ಸ್ತುತಿಸತೊಡಗಿದರು. ಯೇಸು ಸ್ವಾಮಿ ಹೇಳಿದರು ಮಾರ್ಕ 16 ವಚನ 16ರಲ್ಲಿ, ನನ್ನಲ್ಲಿ ವಿಶ್ವಾಸವಿಡುವವರು ಹೊಸ ಭಾಷೆಗಳನ್ನ ಮಾತನಾಡುವರು, ನವ ಭಾಷೆಗಳನ್ನ ಮಾತನಾಡುವವರು, ಅವರಿಗೆ ಗೊತ್ತಿಲ್ಲದ ಅಪರಿಚಿತ ಭಾಷೆಗಳಲ್ಲಿ ಅವರು ಮಾತನಾಡುವರು. ಇದು ಪವಿತ್ರಾತ್ಮರು ನಮ್ಮ ನಾಲಿಗೆಯನ್ನ ವಶಪಡಿಸಿಕೊಳ್ಳುವುದು. ಯಾಕಂದ್ರೆ ಪ್ರವಾದಿ ಯೆಶಾಯನ ಗ್ರಂಥ 6ನೇ ಅಧ್ಯಾಯದಲ್ಲಿ ನಾವು ನೋಡುತ್ತೇವೆ, ಯೆಶಾಯನು ದೇವರ ಆಲಯದಲ್ಲಿ ಬಂದಾಗ ಅವನಿಗೆ ಸ್ವರ್ಗೀಯ ದರ್ಶನ ಉಂಟಾಗಿ ಪರಿಶುದ್ಧನಾದ ದೇವರನ್ನ ನನ್ನ ಕಣ್ಣುಗಳು ನೋಡಿದವು ಎಂದು ಹೇಳುವಾಗ ಆತ ಗೋಳಾಡುತ್ತಾನೆ, ಅಯ್ಯೋ ನಾನು ಪಾಪಿ, ನಾನು ಅಶುದ್ಧ, ನಾನು ಪಾಪಿ, ನಾನು ಅಶುದ್ಧ ಅಂದ್ರೇನು, ನಾನು ಯಾವುದಕ್ಕೂ ಪ್ರಯೋಜನ ಇಲ್ಲ, ನಾನು ಒಳ್ಳೆಯವನಲ್ಲ, ನನ್ನಿಂದ ಏನು ಸಾಧ್ಯವಿಲ್ಲ, ನಾನು ಪಾಪಿ, ನಾನು ಪಾಪಿ, ಅಶುದ್ಧ ಅಶುದ್ಧ, ಈ ಜನರು ಅಶುದ್ಧ ಎಂದು ಅವನು ಗೋಳಾಡ್ತಾ ಇರ್ತಾನೆ, ನೆಗೆಟಿವ್ ಅಲ್ಲೇ ಇರ್ತಾನೆ. ಆ ಸಮಯದಲ್ಲಿ ಬೆಂಕಿಯ ಕೆಂಡವನ್ನ ತೆಗೆದುಕೊಂಡು ಅವನ ತುಟಿಗಳಿಗೆ ತಾಕಿಸಿದಾಗ, ಅವನ ನಾಲಿಗೆಗೆ ತಾಕಿಸಿದಾಗ ಅವನ ಮಾತುಗಳು ಇಮಿಡಿಯೇಟ್ ಆಗಿ ಬದಲಾವಣೆಯಾದವು. ಯಾರನ್ನು ನಾನು ಕಳುಹಿಸಲಿ ಎಂದಾಗ, ಇಗೋ ನಾನು ಸಿದ್ಧ, ನನ್ನನ್ನು ಕಳುಹಿಸು ಎಂದು ಪ್ರವಾದಿ ಯೆಶಾಯನು ದೇವರ ಸುವಾರ್ತೆಯನ್ನ ಸಾರಲು, ದೇವರ ಮಹತ್ ಕಾರ್ಯಗಳನ್ನ ವರ್ಣಿಸಲು, ದೇವರ ಶಕ್ತಿಯನ್ನ ಜನರಿಗೆ ಸಾಕ್ಷೀಕರಿಸಲು ಸಿದ್ಧ ಮನುಷ್ಯನಾಗಿ ಮಾರ್ಪಟ್ಟ. ಇದು ಭಾಷಾವರ. ಇದು ಪವಿತ್ರಾತ್ಮರಿಗೆ ಬೇಕಾದದ್ದು ನಮ್ಮ ನಾಲಿಗೆಯಾಗಿದೆ. ಇದೇ ನಾಲಿಗೆಯನ್ನ ಸೈತಾನ ಹಿಡಿದುಕೊಂಡು ನಮ್ಮ ಜೀವನವನ್ನೇ ಹಾಳು ಮಾಡುತ್ತಾ ಇರ್ತಾನೆ. ಜೆಕಾರ್ಯ 9ನೇ ಅಧ್ಯಾಯ ವಚನ, ಜೆಫಾನಿಯ ಗ್ರಂಥದಲ್ಲಿ ನಾವು ನೋಡ್ತೇವೆ. ಒಂದು ನಿಮಿಷ ವಾಕ್ಯ ಓದ್ಬಿಡೋಣ. ಯೇಸುವೆ ಸ್ತೋತ್ರ, ಯೇಸುವೆ ವಂದನೆ, ಯೇಸುವೆ ಆರಾಧನೆ, ಯೇಸುವೆ ಮಹಿಮೆ, ಯೇಸುವೆ ನನ್ರಿ, ಯೇಸುವೆ hallelujah, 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 hallelujah. ಯೇಸುವೆ ಸ್ತೋತ್ರ, ಯೇಸುವೆ ವಂದನೆ, ಯೇಸುವೆ ಮಹಿಮೆ, ಯೇಸುವೆ ಆರಾಧನೆ. ಪರಿಶುದ್ಧಾತ್ಮರೇ ಬನ್ನಿ, ಪಾವನಾತ್ಮರೇ ಬನ್ನಿ. ಜೆಫಾನಿಯನ ಗ್ರಂಥ, ಪ್ರವಾದಿ ಜೆಫಾನಿಯನ ಗ್ರಂಥ 3ನೇ ಅಧ್ಯಾಯ ವಚನ 9. ಆಗ ಎಲ್ಲರೂ ಒಮ್ಮನಸ್ಸಿನಿಂದ ನನ್ನನ್ನು ಪೂಜಿಸಿ ನನ್ನ ಹೆಸರೆತ್ತಿ ಪ್ರಾರ್ಥಿಸುವಂತೆ ಜನಾಂಗಗಳ ಬಾಯಿಯನ್ನು ಪರಿವರ್ತಿಸಿ ಶುದ್ಧೀಕರಿಸುವೆನು. ಅವರ ಬಾಯಿಯನ್ನು ನಾನು ಶುದ್ಧೀಕರಿಸುವೆನು. ಅವರು ನನ್ನ ಹೆಸರೆತ್ತಿ ಪ್ರಾರ್ಥಿಸುವಂತೆ ಅವರ ನಾಲಿಗೆಯನ್ನು ನಾನು ಪರಿವರ್ತಿಸುವೆನು ಎಂಬುದಾಗಿ ಯೆರೆಮೀಯ 15 ವಚನ 19ರಲ್ಲಿ ನಾವು ನೋಡ್ತೇವೆ. ಅಲ್ಲಿ ದೇವರು ಪ್ರವಾದಿಗೆ ನುಡಿಯುತ್ತಾರೆ, ನೀನು ಮರಳಿ ನನ್ನ ಸೇವೆಗೆ ಬಂದರೆ ತುಚ್ಛವಾದುದನ್ನು ಮಾತನಾಡದೆ ಅಶುದ್ಧವಾದುದನ್ನು ನೀನು ಬಿಟ್ಟು ಬಿಟ್ಟರೆ ನೀನು ಈ ಜನರಿಗೆ ನನ್ನ ಬಾಯಿಯಾಗಿ ಮಾರ್ಪಡುವೆ, ನನ್ನ ವಚನಗಳನ್ನು ನಿನ್ನ ಬಾಯಿಯಲ್ಲಿ ಇಡುತ್ತೇನೆ ಎಂಬುದಾಗಿ. ನೀನು ಈ ಜನರಿಗೆ ದೇವರಾಗಿ ಇರುವೆ. ಎಂಥ ಒಂದು ಅಭಿಷೇಕ ನೋಡಿ. ಈ ನಾಲಿಗೆ ದೇವರಿಗೆ ಬೇಕಾಗಿದೆ. ಈ ನಾಲಿಗೆ ದೇವರ ಸುವಾರ್ತೆಯನ್ನು ಸಾರಲು, ದೇವರನ್ನ ಸ್ತುತಿಸಿ ಮಹಿಮೆ ಪಡಿಸಿ ಆರಾಧಿಸಲು, ದೇವರ ಕಾರ್ಯಗಳನ್ನ ಮಾಡಲು, ಮುರಿದ ಮನಸ್ಸುಗಳನ್ನ ಸಂತೈಸಲು, ಸಂತೈಸುವ ನಾಲಿಗೆ ಜೀವ ವೃಕ್ಷಕ್ಕೆ ಸಮ. ಈ ನಾಲಿಗೆಯನ್ನು ಪವಿತ್ರಾತ್ಮರು ವಶಪಡಿಸಿಕೊಂಡಾಗ ಭಾಷಾವರದಲ್ಲಿ ಅದು ಸ್ತುತಿಸಲು ಪ್ರಾರಂಭ ಮಾಡುತ್ತದೆ. ಪ್ರವಾದಿ ಯೆಶಾಯನ ಗ್ರಂಥ 28ನೇ ಅಧ್ಯಾಯ. ಇವತ್ತು ಭಾಷಾವರ ಅನೇಕರಿಗೆ ಹಾಸ್ಯಾಸ್ಪದವಾಗಿದೆ. ಏನು ಶರ ಬರ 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 ಬ D D D the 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 ಶಲ ಲ ಲ ಲ ಲ ರಿಯಾ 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 ಶಾ ಬ ರ ಏನೇನೋ ಮಾತಾಡ್ತಾರೆ ಇವರು. ಇದಕ್ಕೆ ಅರ್ಥ ಉಂಟಾ? ಇದಕ್ಕೇನಾದ್ರೂ ಅರ್ಥ ಇದೆಯಾ ಅಂತ ಜನರು ಇದನ್ನು ಪರಿಹಾಸ್ಯ ಮಾಡುವವರಾಗಿದ್ದಾರೆ. ಅನೇಕರು ಇದೆಲ್ಲ ನಮಗೆ ಬೇಡಪ್ಪ, ಕರಗಳನ್ನ ಮುಚ್ಚಿ ಕಣ್ಗಳನ್ನ ಮುಚ್ಚಿ ಭಕ್ತಿಯಿಂದ ಪ್ರಾರ್ಥನೆ ಮಾಡುವುದೇ ಲೇಸು ಎಂಬುದಾಗಿ. ಆದರೆ ಈ ಭಾಷಾವರ ಪ್ರತಿಯೊಬ್ಬರಿಗೂ ಬಹಳ ಬಹಳ ಅತ್ಯವಶ್ಯಕವಾದ ವರವಾಗಿದೆ. Praise the Lord. Excuse me. ಪ್ರವಾದಿ ಯೆಶಾಯನ ಗ್ರಂಥ 28ನೇ ಅಧ್ಯಾಯ ವಚನ 11ರಲ್ಲಿ, ನೀವು ನನಗೆ ಕಿವಿಗೊಡದೆ ಹೋದರೆ ಸರ್ವೇಶ್ವರ ಅಪರಿಚಿತವಾದ ಅನ್ಯ ಭಾಷೆಯನ್ನು ಆಡುವ ಜನರ ಮುಖಾಂತರ ನಿಮಗೆ ಪಾಠ ಕಲಿಸುವರು. ಅನ್ಯ ಭಾಷೆಯನ್ನು ಆಡುವ ಜನರು, ಅನ್ಯ ಭಾಷೆ, ಅವರಿಗೆ ಗೊತ್ತಿಲ್ಲದ ಭಾಷೆಯ ಮೂಲಕ ಜನರು ತಮ್ಮ ಮಹಿಮೆಯನ್ನು ಪ್ರಕಟಪಡಿಸುವರು. ಇದು ನಿಮಗೆ ಅವಶ್ಯಕವಾದ ವಿಶ್ರಾಂತಿ. ಇದು ನಮಗೆ ವಿಶ್ರಾಂತಿಯನ್ನು ತಂದುಕೊಡುತ್ತದೆ. ನಿಮ್ಮ ನೋವಿನಲ್ಲಿ, ಕಷ್ಟದಲ್ಲಿ, ಸಂಕಟದಲ್ಲಿ, ಭಯಭೀತಿಯಲ್ಲಿ ದೇವರನ್ನ ಸ್ತುತಿಸುತ್ತಾ ಇರುವಾಗ, ಭಾಷಾವರದಲ್ಲಿ ನೀವು ಪ್ರಾರ್ಥಿಸುವಾಗ, ಆ ಸಮಯದಲ್ಲಿ ಪ್ರಾರ್ಥಿಸುವವರು ನೀವಲ್ಲ, ನಮ್ಮೊಳಗಿರುವ ಪರಿಶುದ್ಧಾತ್ಮರು ಗೋಳಾಡುವಿಕೆಯಲ್ಲಿ, ನರಳಾಡುವಿಕೆಯಲ್ಲಿ ನಮ್ಮ ಪರವಾಗಿ ದೇವರಲ್ಲಿ ಪ್ರಾರ್ಥಿಸುವ ಪ್ರಾರ್ಥನೆ ಭಾಷಾವರವಾಗಿದೆ. ಈ ಭಾಷಾವರ ನಿಗೂಢವಾದ ಭಾಷೆ, ಅದು ಮನುಷ್ಯನು ಗ್ರಹಿಸಿಕೊಳ್ಳಲು ಸಾಧ್ಯವಿಲ್ಲ, ಸೈತಾನನಿಗೆ ಅರ್ಥವೇ ಆಗುವುದಿಲ್ಲ. ಈ ಭಾಷಾವರದಲ್ಲಿ ಪ್ರಾರ್ಥಿಸುವವರು ತಮ್ಮ ಭಕ್ತಿಯನ್ನ ಹೆಚ್ಚಿಸಿಕೊಳ್ಳುತ್ತಾರೆ, ಅವರ ಆಧ್ಯಾತ್ಮಿಕ ಜೀವನ ಸದೃಢವಾಗಿರುತ್ತದೆ. ಕಾರಣ, ಭಾಷಾವರದ ಮೂಲಕ ಅವರು ದೇವರೊಡನೆ ಸಂಭಾಷಣೆ ನಡೆಸುವವರಾಗಿದ್ದಾರೆ. Praise the Lord, hallelujah. ಇದು ಭಾಷಾವರ ಒಂದು ಯುದ್ಧ ಭಾಷೆ ಎಂದು 1 ಕೊರಿಂಥ 14ರಲ್ಲಿ ನಾವು ನೋಡ್ತೇವೆ. ನಾವು ಮೊಣಕಾಲೂರಿ ಎರಡೂ ಕರಗಳನ್ನೆತ್ತಿ ಭಾಷಾವರದಲ್ಲಿ ಸ್ತುತಿಸುವಾಗ ಬುದ್ಧಿಯನ್ನ ನಾವು ಉಪಯೋಗಿಸ್ತಾ ಇಲ್ಲ, ಪದಗಳನ್ನ ನಾವು ಉಪಯೋಗಿಸ್ತಾ ಇಲ್ಲ. ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ. ಬುದ್ಧಿ ಅಂದ್ರೆ ಏನು? ಯೇಸುವೇ ನಮ್ಮ ಮೇಲೆ ಕರುಣೆ ತೋರಿರಿ, ಇಂಥ ಶತ್ರುಗಳು ನಮಗೆ ವಿರುದ್ಧವಾಗಿ ಬಂದಿದ್ದಾರೆ. ಪದಗಳನ್ನ ಉಪಯೋಗಿಸಿ ನಮ್ಮ ಪ್ರೆಸೆಂಟ್ ಸಿಚುಯೇಷನ್ ನ ಬುದ್ಧಿಯ ಮೂಲಕ ಮಾತನಾಡುವ ಪ್ರಾರ್ಥನೆ ಅದಲ್ಲ. ಭಾಷಾವರ ಕಣ್ಗಳನ್ನ ಮುಚ್ಚಿ ಎರಡೂ ಕರಗಳನ್ನ ಮೇಲಕ್ಕೆತ್ತಿ, ಪವಿತ್ರಾತ್ಮರೇ ನನ್ನೊಂದಿಗೆ ಬನ್ನಿರಿ, ನನ್ನಲ್ಲಿ ನೀವು ಪ್ರಾರ್ಥನೆ ಮಾಡಿರಿ, ನನಗೆ ಬೇಕಾದ ಸಹಾಯವನ್ನು ಅನುಗ್ರಹಿಸಿರಿ ಎಂದು ನಾವು ಸ್ತುತಿಸುವಾಗ ಪವಿತ್ರಾತ್ಮರ ಪ್ರಸನ್ನತೆ ನಮ್ಮ ನಾಲಿಗೆಯನ್ನು ವಶಪಡಿಸಿಕೊಂಡು ತಂದೆ ದೇವರ ಚಿತ್ತಕ್ಕೆ ಅನುಗುಣವಾಗಿ ನಮಗೆ ಬೇಕಾದ ಚಿತ್ತ ಅವಶ್ಯಕತೆ ಏನೆಂದು ಅರಿತುಕೊಂಡ ಪರಿಶುದ್ಧಾತ್ಮರು ನಮ್ಮ ಪರವಾಗಿ ದೇವರಲ್ಲಿ ಪ್ರಾರ್ಥನೆ ಮಾಡುವವರಾಗಿದ್ದಾರೆ. ಇದು ಸ್ತುತಿಯ ವರ, ಇದು ಭಾಷಾವರ.
ಇದು ನಿಮಗೆ ಅವಶ್ಯಕವಾದದು. ಇದೇ ನಿಮಗೆ ಅವಶ್ಯಕವಾದ ವಿಶ್ರಾಂತಿ. ಬಳಲಿದವರನ್ನು ವಿಶ್ರಮಗೊಳಿಸಲು ನಿಮಗೆ ಅನುಕೂಲವಾದ ಉಪಶಮನವನ್ನ ಕೊಡುತ್ತದೆ. ಸ್ತುತಿಸುವಾಗ ಭಾಷಾವರದಲ್ಲಿ ಪ್ರಾರ್ಥಿಸಿ ಕ್ಷಣಕಾಲ ನೀವು ಹೊರಗಡೆ ಬಂದರೆ ನಿಮ್ಮೊಳಗಡೆ ಒಂದು ಧೈರ್ಯ, ಸ್ಥೈರ್ಯ, ಬಿಡುಗಡೆ, ಸೌಖ್ಯ ಎಲ್ಲವೂ ನಿಮ್ಮಲ್ಲಿ ಉಂಟಾಗಿರುತ್ತದೆ. ಅದಕ್ಕೆ ಸಂತ ಪೌಲ ಹೇಳ್ತಾನೆ, ನೀವು ಭಾಷಾವರದಲ್ಲಿ ಸ್ತುತಿಸುವಿರೋ, ನಾನು ಸಹ ನಿಮಗಿಂತ ಹೆಚ್ಚಾಗಿ ವಾಣಿಗಳನ್ನಾಡುವವನಾಗಿದ್ದೇನೆ. ವಾಣಿ ಅಂದರೆ ಭಾಷೆ. ನಿಮಗಿಂತ ಹೆಚ್ಚಾಗಿ ಭಾಷೆಗಳನ್ನು ನಾನು ಮಾತನಾಡುವವನಾಗಿದ್ದೇನೆ ಎಂಬುದಾಗಿ. ಸೊ ಈ ಭಾಷಾವರ ನಮಗೆ ಬಹಳ ಅವಶ್ಯಕ. ಈ ಭಾಷಾವರ ಕೆಲವರಿಗೆ ಸ್ತುತಿಯಲ್ಲಿ ಮುಕ್ತಾಯಗೊಂಡರೆ ಇನ್ನು ಕೆಲವರಿಗೆ ಅನೇಕ ಪದಗಳ ಮೂಲಕ ಬರುತ್ತದೆ. ನನಗೆ ಪ್ರಾರಂಭದಲ್ಲಿ ಸ್ತುತಿ ಮಾಡಕ್ಕೆ ಮಾತ್ರ ಬರ್ತಾ ಇತ್ತು. ಏನು? ಬುದ್ಧಿಯಿಂದ ಯೇಸುವೆ ಸ್ತೋತ್ರ, ಯೇಸುವೆ ವಂದನೆ, ಯೇಸುವೆ ಆರಾಧನೆ, ಹಲ್ಲೇಲುಯ್ಯ ಹಲ್ಲೇಲುಯ್ಯ ಹಲ್ಲೇಲುಯ್ಯ, ಇಷ್ಟೇ. ಆದರೆ ದೇವರೇ, ನನಗೂ ಆ ಭಾಷಾವರ ಬೇಕು, ನನ್ನ ನಾಲಿಗೆಯನ್ನು ನೀವು ವಶಪಡಿಸಿಕೊಳ್ಳಿರಿ, ನನ್ನ ನಾಲಿಗೆಯನ್ನ ಶುದ್ಧೀಕರಿಸಿ ಎಂದು ಒಪ್ಪಿಸಿಕೊಟ್ಟಾಗ ಆ ನಾಲಿಗೆ ತಾನಾಗಿ ಟ್ವಿಸ್ಟ್ ಆಗಿ ಶಲಲಲಲ ರಿಯ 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 D D D D D the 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 ಶರ ಬರ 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 ಬೇರೆ ಬೇರೆ ಪದಗಳಲ್ಲಿ ಅದು ಮಾತನಾಡಲು ಪ್ರಾರಂಭ ಆಯಿತು. ಅರೆ, ಈ ಭಾಷಾವರದಲ್ಲಿ ಅರ್ಥವಿದೆ ಎಂದು ಹೇಳುತ್ತಾರಲ್ಲ ಎಂದು ನಾನು ರಿಯ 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 ಅಂತ ಒಂದ್ಸಲ ಬಂತು. ಏನಿದು ನನ್ನ ನಾಲಿಗೆ ಇವತ್ತು ರಿಯ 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 ಅಂತಿದೆ ಅಂತ ಗೂಗಲ್ಗೆ ಹೋಗ್ಬಿಟ್ಟು ಏನ್ ಮಾಡಿದೆ, ಚೆಕ್ ಮಾಡಿದೆ. ಭಾಷೆಗಳಿಗೆ ಅರ್ಥ ಇದೆ ಅಂತ ದೇವ್ರು ಹೇಳ್ತಾರೆ, ಭಾಷೆಗಳನ್ನು ಅರ್ಥೈಸುವ ವರ ಮತ್ತೊಬ್ಬನಿಗೆ ಲಭಿಸುತ್ತದೆ ಎಂದು ಹೇಳ್ತಾರೆ. ರಿಯಾ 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 ಅಂದ್ರೆ ಏನು ಅಂತ ಗೂಗಲ್ ಅಲ್ಲಿ ನಾನು what is the meaning of Riya in Hebrew ಅಥವಾ the meaning of Riya ಅಂತ ಹೇಳುವಾಗ ಅದರಲ್ಲಿ ಸಿಕ್ಕಿದ ಮಾತು ಗ್ರೇಸ್, ಕೃಪೆ ಎಂಬುದಾಗಿ. ನನಗೆ ಬಹಳ ಸಂತೋಷ ಆಯ್ತು. ಓ, ನಾನು ಸ್ತುತಿಸುವಾಗ ರಿಯಾ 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 ಅಂದ್ರೆ ಕೃಪೆ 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 ಹರಿದು ಬರ್ತಾ ಇದೆ, ಕೃಪೆ ಈ ಸಮೂಹವನ್ನ ಆವರಿಸಿಕೊಳ್ಳುತ್ತಾ ಇದೆ ಎಂದು ಪವಿತ್ರಾತ್ಮರು ನನಗೆ ಅದನ್ನ ಅರ್ಥೈಸಿಕೊಟ್ಟರು. ಮತ್ತೆ ಇನ್ನೂ ವಿಶೇಷವಾಗಿ ಹೇಳಬೇಕಂದ್ರೆ, ನನಗೆ ಕನ್ನಡ ಕಲಿತ ಭಾಷೆ, ತಮಿಳು ಕಲಿತ ಭಾಷೆ, ಇಂಗ್ಲಿಷು, ಹಿಂದಿ ಈ 4 ಭಾಷೆಗಳನ್ನ ನಾನು ಕಲಿತಿದ್ದೇನೆ. ಆದ ಕಾರಣ ಈ 4 ಭಾಷೆಗಳನ್ನ ಸರಾಗವಾಗಿ ಮಾತನಾಡಬಲ್ಲೆ. ಆದರೆ ಮಲಯಾಳಂ ಅನ್ನೋದು ಕಿವಿಯಲ್ಲಿ ಕೇಳಿಸಿಕೊಂಡಿದ್ದೇನೆ. ಬೆಂಗಳೂರು ಸಿಟಿನಲ್ಲಿ ನಮ್ಮ RRC ಧ್ಯಾನ ಕೇಂದ್ರದಲ್ಲಿ ಮಲಯಾಳಂ ಶುಶ್ರೂಷೆಗಳು, ಮಲಯಾಳಂ ಎಲ್ಲ ಇದ್ದಾರೆ. ಸೊ ಮಲಯಾಳಂ ಭಾಷೆ ಕೇಳಿಸಿಕೊಂಡಿದ್ದೇನೆ, ಬಟ್ ನನಗೆ ಅದು ಮಾತನಾಡಲು ಬರೋದಿಲ್ಲ, ಅರ್ಥನೂ ಆಗೋದಿಲ್ಲ. ಆದರೆ ನಾನು ಭಾಷಾವರಗಳಿಗಾಗಿ ಪ್ರಾರ್ಥನೆ ಮಾಡ್ತಾ ಇದ್ದೆ. ಈಗಲೂ ದೇವರೇ, ನನಗಿರುವ ವರದಾನಗಳು ಸಾಲದು, ಇನ್ನೂ ನಿನ್ನ ದೇವರ ರಾಜ್ಯಕ್ಕಾಗಿ ದುಡಿಯಲು, ನಿನ್ನ ಮಕ್ಕಳನ್ನು ಕತ್ತಲೆಯಿಂದ ಬೆಳಕಿಗೆ ತರಲು, ಧರ್ಮಸಭೆಯ ಅಭಿವೃದ್ಧಿ ಮಾಡಲು, ಧರ್ಮಸಭೆಯ ಅಂಗಾಂಗಗಳಾದ ನಮ್ಮ ಸಹೋದರ ಸಹೋದರನ್ನು ಬಲಪಡಿಸಲು ನನಗಿನ್ನೂ ವರಗಳನ್ನ ಕೊಡು ಎಂದು ನಾನು ಇವತ್ತಿಗೂ ಪ್ರಾರ್ಥನೆ ಮಾಡುವ ವ್ಯಕ್ತಿಯಾಗಿದ್ದೇನೆ. ಸೊ ಈ ರೀತಿ ಪ್ರಾರ್ಥನೆ ಮಾಡ್ತಾ ಇದ್ದಾಗ ಒಂದು ಸಲ ನಮ್ಮ ಡೈರೆಕ್ಟರ್ ಗುರುಗಳು ಫಾದರ್ ಬಿನೀಶ್ ಅನ್ನೋರು ನಮ್ಮ ಕನ್ನಡ ಜನತೆಗೆ ಮಲಯಾಳಮಲ್ಲಿ ನಾನು ಮಾತನಾಡ್ತೇನೆ ಅಂತ ಬಂದರು. ಅವರು ಪೀಠದ ಮೇಲೆ ಬಂದು ಮಲಯಾಳಮಲ್ಲಿ ಮಾತನಾಡುವಾಗ ಅದನ್ನು ಟ್ರಾನ್ಸ್ಲೇಟ್ ಮಾಡೋದಕ್ಕೆ ನಮ್ಮ RRCಯಲ್ಲಿದ್ದ ಒಬ್ಬ ಮಲಯಾಳಿ ಸಹೋದರಿಯನ್ನು, ಮಲಯಾಳ ಮತ್ತು ಕನ್ನಡ ಎರಡೂ ಗೊತ್ತಿರೋ ಒಬ್ಬ ಸಹೋದರಿಯನ್ನ ನಿಲ್ಲಿಸಿದ್ರು. ಆ ಸಹೋದರಿ, ಅಕ್ಕ ಅಕ್ಕ ನೀನು ಪಕ್ಕದಲ್ಲಿ ಬಂದು ನಿಂತ್ಕೋ ಅಂತ ಹೇಳ್ತು. ಸರಿ ಅಂತ ನಾನು ಸುಮ್ಮನೆ ಆ ಸಹೋದರಿಯ ಪಕ್ಕದಲ್ಲಿ ನಿಂತ್ಕೊಂಡು ಹೀಗೆ ನೋಡ್ತಾ ಇದ್ದೆ. ಫಾದರು ಮಲಯಾಳಮಲ್ಲಿ ಒಂದು ಸೆಂಟೆನ್ಸ್ ಮಾತನಾಡಿದ್ರು. ಅದನ್ನ ಕನ್ನಡದಲ್ಲಿ ಹೇಳಿದ ಮೇಲೆ ಈ ಸಹೋದರಿ ಕೈಯಲ್ಲಿದ್ದ ಮೈಕನ್ನ ಟಕ್ ಅಂತ ನನ್ನ ಕೈಗೆ ಕೊಟ್ಟುಬಿಟ್ಟು ನನ್ನ ಕೈಲಿ ಆಗಲ್ಲ ಅಂತ ಹೊರಗಡೆ ಹೋಗೇ ಬಿಟ್ಟರು. ಗುರುಗಳು ಅಲ್ಲಿ ಮಾತನಾಡ್ತಾ ಇದ್ದಾರೆ, RRC ಹಾಲ್ ತುಂಬಾ ಜನ ತುಂಬಿದ್ದಾರೆ, ಮೈಕ್ ನನ್ನ ಕೈಯಲ್ಲಿದೆ, ನನಗೇನು ಮಾಡಬೇಕು ಅಂತ ಗೊತ್ತಿಲ್ಲ, ನಾನು ಎಂದೂ ಮಲಯಾಳಂ ಮಾತನಾಡಿದಿಲ್ಲ, ಮಲಯಾಳಂ ಭಾಷೆ ನನಗೆ ಅರ್ಥ ಆಗೋದಿಲ್ಲ. ಆದರೆ ದೇವರ ಸೇವೆಗಾಗಿ, ದೇವರ ರಾಜ್ಯಕ್ಕಾಗಿ ನೀವು ತವಕ ಪಡೀರಿ, ದೇವರ ಸೇವೆಗಾಗಿ ನೀವು ತವಕ ಪಡೀರಿ, ಉಳಿದುದೆಲ್ಲವೂ ನಿಮಗೆ ಸೇರಿಸಿ ಕೂಡಿಸಿ ಕೊಡಲಾಗುವುದೆಂಬ ವಾಕ್ಯದಂತೆ ಡೈರೆಕ್ಟರ್ ಫಾದರ್ ಬಿನೀಶ್ ಅಲ್ಲಿ ಮಲಯಾಳಮಲ್ಲಿ ಮಾತನಾಡ್ತಾ ಹೋಗ್ತಾ ಇದ್ದಾರೆ. ಅಲ್ಲಿ ನಿಂತಿದ್ದ ನಾನು, ನನಗೆ ಗೊತ್ತಿಲ್ಲದೆ ನನ್ನ ಅರಿವಿಗೆ ಮೀರಿ ಗುರುಗಳು ಹೇಳಿದ ಎಲ್ಲಾ ಮಾತುಗಳನ್ನ ತತ್ಕ್ಷಣ ನಾನು ಮಲಯಾಳಮಿಂದ ಕನ್ನಡಕ್ಕೆ ಭಾಷಾಂತರ ಮಾಡಿ ಹೇಳ್ತಾ ಇದ್ದೀನಿ. ತದನಂತರ ನಮ್ಮ ತಂಡದವ್ರು ಹೇಳಿದ್ರು, ಅಕ್ಕ ನಿಮಗೆ ಮಲಯಾಳಂ ಗೊತ್ತಾ, ಕರೆಕ್ಟಾಗಿ ಒಂದು ಪದ ಸಹ ಮಿಸ್ ಆಗದೆ ನೀವು ಮಾಡಿದ್ರಿ ಅಂತ. ನಾನು ಅಲ್ಲಿ ಪೀಠ ಇಳಿದು ಬಂದ ಮೇಲೆ ನನಗೆ ಏನ್ ಮಾತನಾಡಿದೆ ನನಗೆ ಒಂದು ಗೊತ್ತಿಲ್ಲ ಎಂದು ನಾನು ಹೇಳಿದೆ. ತದನಂತರ ನಮ್ಮ ಜೋಸ್ ಫಾದರು ಮಲಯಾಳಂ ಮತ್ತು ಕನ್ನಡ ಬೈಬಲ್ ಸ್ಟಡಿ ಮಾಡೋಣವಾ ಅಂತ. ಫಾದರ್, ಆ ಪ್ರಾರ್ಥನಾ ಸಮಯದಲ್ಲಿ ಮಾತ್ರ ನನಗೆ ಆ ಭಾಷೆ ಸಿಗೋದು, ಬೇರೆ ಸಮಯದಲ್ಲಿ ನನಗೆ ಸಿಗೋದಿಲ್ಲ ಗುರುಗಳೇ. ಸರಿ, ಪ್ರಾರ್ಥನಾ ಸಮಯದಲ್ಲಿ ಮಾಡೋಣ ಅಂತ ಆ ಬೈಬಲ್ ಸ್ಟಡಿಯನ್ನ ತಮಿಳು, ಕನ್ನಡ ಮತ್ತು ಮಲಯಾಳಮಲ್ಲಿ ನಾವು ಶುಶ್ರೂಷೆ ಮಾಡಲು ಪ್ರಾರಂಭ ಮಾಡಿದೆವು. ಈಗ ಎಲ್ಲಾ ಗುರುಗಳು, ಯಾವ ಮಲಯಾಳಂ ಪ್ರೀಚರು ಕೇರಳದಿಂದ ಬಂದರೂ ಸಹ ಆ ಒಂದು ಬಲಿಪೀಠದ ಪ್ರಸನ್ನತೆಯಲ್ಲಿ, ದೇವರ ಆಲಯದಲ್ಲಿ ಮಾತ್ರ ಅವರು ಮಲಯಾಳಮಲ್ಲಿ ಬೋಧನೆ ಮಾಡುವಾಗ ಯಥಾವತ್ ಕನ್ನಡದಲ್ಲಿ ಭಾಷಾಂತರ ಮಾಡಲು ದೇವರು ನನಗೆ ಕೃಪೆಯನ್ನು ಕೊಟ್ಟಿದ್ದಾರೆ. ಇದರ ಅರ್ಥ ಏನು? ದಾಹಗೊಳ್ಳುವ ಪ್ರತಿಯೊಬ್ಬನಿಗೂ ದೇವರು ಯಥೇಚ್ಛವಾಗಿ ನೀಡಲಿದ್ದಾರೆ. ಯಾವ ಸಮಯದಲ್ಲಿ, ಯಾವ ಕ್ಷಣದಲ್ಲಿ ದೇವರು ಕೊಡುತ್ತಾರೆಂದು ನಮಗೆ ತಿಳಿಯುವುದಿಲ್ಲ. ಅದಕ್ಕಾಗಿ ನಾವು ಸದಾಕಾಲ ಸಿದ್ಧರಾಗಿರಬೇಕು. ಪ್ರಾರ್ಥನೆ, ನಿರಾಶರಾಗದೆ, ಸೋತು ಹೋಗದೆ ಭಾಷಾವರಗಳಿಗಾಗಿ ಪ್ರಾರ್ಥಿಸಿರಿ. ಆ ಭಾಷಾವರ ಬಳಲಿದವರನ್ನ ಸಂತೈಸುತ್ತದೆ. ಅದು ಯುದ್ಧ ಭಾಷೆ. ನಾವು ಸ್ತುತಿಸುವಾಗ, ನಾವು ಭಾಷಾವರದಲ್ಲಿ ಪ್ರಾರ್ಥಿಸುವಾಗ ಸೈತಾನ ಅದನ್ನು ಗ್ರಹಿಸಿಕೊಳ್ಳಲು ಸಾಧ್ಯವಿಲ್ಲ. ಅದು ನಿಗೂಢ ಭಾಷೆ, ಅದು ರಹಸ್ಯ ಭಾಷೆ, ದೇವರೊಟ್ಟಿಗೆ ಮುಖಾಮುಖಿಯಾಗಿ ಮಾತನಾಡುವ ಭಾಷೆ. ಅದು ಪರಲೋಕದ ಭಾಷೆಯಾಗಿದೆ, ಅದು ಪವಿತ್ರಾತ್ಮರ ಭಾಷೆಯಾಗಿದೆ. Praise the Lord.
Hallelujah, hallelujah. ನಾನಾ ಭಾಷೆಗಳನ್ನ ಮಾತನಾಡುವರು, ಅದಕ್ಕಾಗಿ ಪ್ರಾರ್ಥಿಸಿ. ಒಂದು ಕ್ಷಣ ಕಾಲ ನಾವು ನಮ್ಮ ಕಣ್ಗಳನ್ನ ಮುಚ್ಚೋಣ. ಕರ್ತರಾದ ಯೇಸುವೇ, ಮುಂಜಾನೆ ಜೀವಸ್ವರವನ್ನು ಆಲಿಸುತ್ತಿರುವ ಪ್ರತಿಯೊಬ್ಬ ಸಹೋದರ ಸಹೋದರಿಯರು, ಅವರ ಕುಟುಂಬಗಳನ್ನು ನಿಮ್ಮ ಕರಗಳಿಗೆ ಸಮರ್ಪಿಸುತ್ತೇನೆ. ಈ ದಿನ ನಾವು ಆಲಿಸಿದ ಪವಿತ್ರಾತ್ಮರ 9 ವರಗಳಲ್ಲಿ ಶ್ರೇಷ್ಠ ಮತ್ತು ಮೂಲ ವರವಾದ ಭಾಷಾವರ, ನಮ್ಮ ನಾಲಿಗೆ ಪರವಶವಾಗಿ ಪವಿತ್ರಾತ್ಮರಿಗೆ ಅಧೀನವಾಗಿ ಪವಿತ್ರಾತ್ಮರು ನಮ್ಮ ನಾಲಿಗೆಯಲ್ಲಿದ್ದು ಮಾತನಾಡುವಂತ ಆ ಕೃಪೆಯ ಭಾಷೆಯನ್ನು ನಮ್ಮೊಬ್ಬೊಬ್ಬರಿಗೆ ಅನುಗ್ರಹಿಸಿರಿ. ಯಾರೆಲ್ಲ ಆ ಭಾಷಾವರ ಇನ್ನೂ ಪಡೆದುಕೊಂಡಿಲ್ಲ ಎಂದು ಅಂಗಲಾಚಿ ಬೇಡುತ್ತಿದ್ದಾರೋ ಅವರೆಲ್ಲರ ಮೇಲೆ ಯಥೇಚ್ಛವಾಗಿ ಆ ಭಾಷೆ ಸುರಿಸಲ್ಪಡಲಿ. ಅಂದು ಪಂಚಾಶತಮ ಹಬ್ಬದ ದಿನ ಇಳಿದು ಬಂದ ಕೆನ್ನಾಲಿಗೆ 12 ಮಂದಿ ಪ್ರೇಷಿತರು ಮಾತ್ರವಲ್ಲ, ಅಲ್ಲಿ ಸಭೆ ಸೇರಿದ್ದ 120 ಮಂದಿ ಭಕ್ತ ವಿಶ್ವಾಸಿಗಳ ಮೇಲೆ ಇಳಿದು ಬಂದಿತು ಎಂದು ನಾವು ನೋಡುತ್ತೇವೆ. ಕೊರ್ನೇಲಿಯನ ಮನೆಯಲ್ಲಿ ದೇವರ ವಾಕ್ಯವನ್ನ ಸಾರಿದಾಗ ಅದನ್ನು ಆಲಿಸಿದ ಪ್ರತಿಯೊಬ್ಬರು ಪರವಶರಾಗಿ ದೇವರನ್ನ ಸ್ತುತಿಸತೊಡಗಿದರು, ಭಾಷೆಗಳಲ್ಲಿ ಮಾತನಾಡತೊಡಗಿದ್ದರು. ಈ ಜೀವಸ್ವರವನ್ನು ಆಲಿಸುತ್ತಿರುವ ಕುಟುಂಬದಲ್ಲಿ, ಕೆಲಸದಲ್ಲಿ, ಪ್ರಯಾಣದಲ್ಲಿ ಯಾರೆಲ್ಲ ಇದನ್ನು ಆಲಿಸುತ್ತಿದ್ದಾರೋ ಈ ಸಮಯದಲ್ಲಿ ಭಾಷಾವರದ ಆತ್ಮರು, ಭಾಷಾವರದ ವರ ಅವರ ಮೇಲೆ ಯಥೇಚ್ಛವಾಗಿ ಸುರಿಸಲ್ಪಡಲಿ. ಅವರ ನಾಲಿಗೆ ಪವಿತ್ರಾತ್ಮರಿಗೆ ಸ್ವಂತವಾಗಲಿ. ಆ ನಾಲಿಗೆ ದೇವರ ಮಹತ್ಕಾರ್ಯಗಳನ್ನು ವರ್ಣಿಸುವ ನಾಲಿಗೆಯಾಗಿ ಮಾರ್ಪಡಲಿ. ಅಂದು ಮೋಶೆಗೆ, ನಿನ್ನ ನಾಲಿಗೆಯಲ್ಲಿ ನನ್ನ ವಾಕ್ಯಗಳನ್ನು ಇಡುತ್ತೇನೆ, ಈ ಜನರಿಗೆ ನೀನು ದೇವರಾಗಿರುವೆ ಎಂಬ ಒಂದು ಅಭಿಷೇಕ ನಮ್ಮೊಬ್ಬೊಬ್ಬರಲ್ಲಿ ಕಾರ್ಯ ಮಾಡುವಂತೆ ಯೇಸುವಿನ ಅದ್ಭುತಕರವಾದ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿಕೊಳ್ಳುತ್ತೇವೆ. ಆಮೇನ್. God bless you.